ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಗೌರಿ ಹಬ್ಬ ಇನ್ನೇನು ಹತ್ರ ಬಂತು. ಗೌರಿ ಹಬ್ಬ ಅಂದ್ರೆ ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ವಿಶೇಷವಾಗಿ ಹೊಸದಾಗಿ ಮದುವೆಯಾದ ಮಗಳಿಗೆ ಸಂಭ್ರಮದ ಹಬ್ಬ. ಗೌರಿ ಸೌಭಾಗ್ಯದಾಯಿನಿ. ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳು ಮನೇಲಿದ್ರೆ ಶ್ರಾವಣ ಮಾಸದಲ್ಲಿ ಬರೋ ಎಲ್ಲಾ ಮಂಗಳವಾರದ ದಿನ ಮಂಗಳಗೌರಿ ವ್ರತ ಮಾಡೋದಕ್ಕೆ ತಾಯಂದ್ರು ಹೇಳ್ತಾರೆ. ಭಾದ್ರಪದ ಮಾಸದ ತದಿಗೆ ದಿನ ಸಹ ಸ್ವರ್ಣಗೌರಿ ಹಬ್ಬವನ್ನ ಆಚರಣೆ ಮಾಡಲಾಗುತ್ತೆ. ಈ ದಿನ ವಿಶೇಷವಾಗಿ ಗೌರಿ ದೇವಿಗೆ ಹಾಗೆ ಮನೆಯ ಹೆಣ್ಣು ಮಕ್ಕಳಿಗೆ ಬಾಗಿನ ಕೊಡ್ತಾರೆ. ಸೀರೆ, ರವಿಕೆ, ಅರಿಶಿನ, ಕುಂಕುಮ, ಬಳೆ ಮತ್ತೆ ಅಲಂಕಾರದ ಸಾಮಗ್ರಿಗಳು, ಹೂವು, ಹಣ್ಣು ಇವನ್ನೆಲ್ಲ ಮಡಿಲು ತುಂಬಿ ಸುಖ ಸಂತೋಷದಿಂದ ಹೆಣ್ಣುಮಗಳು ಬಾಳ್ವೆ ಮಾಡಲಿ ಅಂತ ತಾಯಂದಿರು ಹರಸ್ತಾರೆ. ಗೌರಿ ಅಂದ್ರೆ ಶುಭ್ರ, ಬಿಳಿ ಅಂತ ಅರ್ಥ. ಪ್ರಕಾಶಮಾನ, ಹೊಳೆಯುವ ಅಂತ ಸಹ ಅರ್ಥ ಇದೆ. ಹೆಣ್ಣು ಮಕ್ಕಳಿಗೆ ತನ್ನ ಕುಟುಂಬದ ಸಂತೋಷ, ಏಳಿಗೆಗಿಂತ ಮುಖ್ಯವಾಗಿರುವಂಥದ್ದು ಯಾವುದೂ ಇಲ್ಲ. ಕುಟುಂಬದಲ್ಲಿ ನಗು, ನೆಮ್ಮದಿ, ಶಾಂತಿ ತುಂಬಿದ್ರೆ ಅದೇ ಐಶ್ವರ್ಯ, ಅದೇ ಸಂಪತ್ತು. ಬಂಗಾರದಂತಹ ಬದುಕನ್ನ ದಯಪಾಲಿಸ್ಲಿ ಅಂತ ಮದುವೆಯ ಹಿಂದಿನ ದಿನ ಮದುಮಗಳ ಕೈಯಲ್ಲಿ ಗೌರಿ ಪೂಜೆಯನ್ನ ಸಹ ಮಾಡಿಸಲಾಗುತ್ತೆ. ಇನ್ನು ಪ್ರತಿ ಮಂಗಳವಾರ ತದಿಗೆ ದಿನ ಗೌರಿಯ ಅಚ್ಚುಮೆಚ್ಚಿನ ದಿನಗಳು. ಮನೆ ಅನ್ನೋದು ನಾಲ್ಕು ಗೋಡೆಗಳನ್ನ ಮೀರಿ ನೆಮ್ಮದಿಯ ಗೂಡಾಗಿರಬೇಕು ಅನ್ನೋರಿಗೆ ಗೌರಿ ಪೂಜೆಯ ದಿನ ಸರಳವಾಗಿ ಸುಲಭವಾಗಿ ಹೇಳಿಕೊಳ್ಳಬಹುದಾದಂತಹ ಗೌರಿ ಗಾಯತ್ರಿ ಮಂತ್ರ ಈ ರೀತಿ ಇದೆ. ಓಂ ಗುಣಾಂಬಿಕಾಯೈ ವಿದ್ಮಹೇ ಕರ್ಮ ಸಿದ್ಧ್ಯೈ ಚ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್. ಈ ಮಂತ್ರವನ್ನ ಕನಿಷ್ಠ ಹನ್ನೊಂದು ಬಾರಿ ಹಾಗೆ ಗರಿಷ್ಠ ನಿಮ್ಮ ಶಕ್ತಿಯಾನುಸಾರ ಪಠನೆ ಮಾಡಿ. ಚಿನ್ನದಂತಹ ಜೀವನ, ಸುಖ ಸಂಸಾರದಿಂದ ಕೂಡಿದ ಸುಂದರ ಬದುಕು ನಿಮ್ಮದಾಗಿಸ್ಕೊಳ್ಳಿ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.